ನಮಸ್ಕಾರ ಸ್ನೇಹಿತರೆ, VIRAL KANNADA FACTS ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ದುಬಾರಿ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಒಂದು ಕಲೆ ಕೂಡ 2000 ಕೋಟಿ ಬೆಲೆ ಬಾಳುವಷ್ಟು ದುಬಾರಿ. ನಿಮಗೆ ಗೊತ್ತಾ, ವಿಶ್ವದ ಅತಿ ದುಬಾರಿ ವಸ್ತು ಚಿನ್ನವಲ್ಲ, ವಜ್ರವಲ್ಲ, ಅದು ಒಂದು ಗ್ರಾಂಗೆ ಟ್ರಿಲಿಯನ್ ಡಾಲರ್ ಬೆಲೆ ಬಾಳುವ ಒಂದು ಅಪರೂಪದ ವಸ್ತು. ಇನ್ನು ಈ ಸಾಲಿನಲ್ಲಿ ನಮ್ಮ ಭಾರತದ ವಿಷಯಗಳೂ ಕೂಡ ಸ್ಥಾನ ಪಡೆದುಕೊಂಡಿವೆ. Number 15, Graff diamonds hallucination watch. ಇದು 110 ಕ್ಯಾರೆಟ್ಗಳಿಗೂ ಹೆಚ್ಚು ಅಪರೂಪದ ಬಣ್ಣದ ವಜ್ರಗಳಿಂದ ಅಲಂಕರಿಸಲ್ಪಟ್ಟಿದೆ. ಈ ಗಡಿಯಾರವು ಸಮಯವನ್ನು ನೋಡುವುದರ ಬಗ್ಗೆ ಮಾತ್ರವಲ್ಲ, ಇದು ಧರಿಸಬಹುದಾದ ವಿಶಿಷ್ಟ ಕಲಾಕೃತಿಯಾಗಿದ್ದು ಇದರ ಬೆಲೆ 480 ಕೋಟಿ ರೂಪಾಯಿ ಆಗಿದೆ. Number 14, Ferrari 250 GTO car. ಇದು ಇದುವರೆಗೂ ಮಾರಾಟವಾದ ಅತ್ಯಂತ ದುಬಾರಿ ಸ್ಪೋರ್ಟ್ಸ್ ಕಾರ್. ಈ ಮಾಡೆಲ್ನ ಕೇವಲ 36 ಕಾರುಗಳನ್ನು ಮಾತ್ರ ಕಂಪನಿ ತಯಾರಿಸಿತ್ತು ಮತ್ತು ಅವುಗಳಲ್ಲಿ ಈ ನಿರ್ದಿಷ್ಟ ಕಾರು ಕ್ರಿಸ್ತಶಕ 1964ರ ಟೂರ್ ಡಿ ಫ್ರಾನ್ಸ್ ರೇಸ್ ಅನ್ನು ಗೆದ್ದುಕೊಂಡಿತ್ತು. ನವೆಂಬರ್ 2023ರಲ್ಲಿ ನ್ಯೂಯಾರ್ಕ್ನಲ್ಲಿ ನಡೆದ ಹರಾಜಿನಲ್ಲಿ 1962ರ ಫೆರಾರಿ 250 GTO 51 million ಡಾಲರ್ಗಳಿಗೆ ಅಂದರೆ 430 ಕೋಟಿಗೆ ಮಾರಾಟವಾಯಿತು. ಇದು ಇದುವರೆಗೆ ಮಾರಾಟವಾದ ಎರಡನೇ ಅತ್ಯಂತ ದುಬಾರಿ ಫೆರಾರಿ ಕಾರ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಹಾಗೂ ಇದೇ ಮಾಡೆಲ್ನ ಟೂರ್ the France race ಅನ್ನು ಗೆದ್ದುಕೊಂಡಿದ್ದ Ferrari 250 GTO chassis 4153 GT June 2018ರಲ್ಲಿ 70 million ಡಾಲರ್ಗಳಿಗೆ ಅಂದರೆ ಸುಮಾರು 609 ಕೋಟಿಗಳಿಗೆ ಮಾರಾಟವಾಗಿದ್ದು ವಿಶ್ವದ ಅತ್ಯಂತ ದುಬಾರಿ ಫೆರಾರಿ ಕಾರ್ ಎಂಬ ದಾಖಲೆಯನ್ನು ನಿರ್ಮಿಸಿತು. ಈ ಐಕಾನಿಕ್ ವಾಹನವು ಆಂಟಿಕ್ ಕಾರ್ ಸಂಗ್ರಾಹಕರ ಕನಸಾಗಿದ್ದು ಇದರ ಮಾರಾಟವು ಪದೇ ಪದೇ ಬೆಲೆ ದಾಖಲೆಗಳನ್ನು ನಿರ್ಮಿಸುತ್ತಲೇ ಇರುತ್ತದೆ. ನಂಬರ್ 13, ಪೌಲ್ ಸೆಜನ್ನ ಅವರ ಕಾರ್ಡ್ ಪ್ಲೇಯರ್ಸ್ ವರ್ಣಚಿತ್ರ. ಪೌಲ್ ಸೆಜನ್ನ ಎಂಬ ಫ್ರೆಂಚ್ ಕಲೆಗಾರನ the cards players ವರ್ಣಚಿತ್ರವನ್ನು ಕತಾರ್ನ ರಾಜಮನೆತನವೊಂದು 2011ರಲ್ಲಿ 250 ಮಿಲಿಯನ್ ಡಾಲರ್ ಅಂದರೆ 2170 ಕೋಟಿ ರೂಪಾಯಿಗಳ ವೆಚ್ಚಕ್ಕೆ ಇದನ್ನು ಕೊಂಡುಕೊಂಡಿತ್ತು. ಕತಾರ್ನ ರಾಜಮನೆತನದಿಂದ ಸ್ವಾಧೀನಪಡಿಸಿಕೊಂಡ ಈ ವರ್ಣಚಿತ್ರವು ಕಲಾ ಇತಿಹಾಸದ ಮಾನವನ ಜೀವನದ ಮತ್ತು ಭಾವನೆಗಳ ಪರಾಕಾಷ್ಠತೆಯನ್ನು ಪ್ರತಿನಿಧಿಸುತ್ತದೆ. Number 12, interchanging de Kooning. Willem de Kooning ಅವರ ಇಂಟರ್ಚೇಂಜ್ ವರ್ಣಚಿತ್ರ ಇದು 300 ಮಿಲಿಯನ್ ಡಾಲರ್ ಮೌಲ್ಯದ ಅತ್ಯಾಧುನಿಕ ಮೇರುಕೃತಿಯಾಗಿದೆ. ಈ ಐಕಾನಿಕ್ ವರ್ಣಚಿತ್ರ ಅದರ ಕ್ರಿಯಾತ್ಮಕ ಅಭಿವ್ಯಕ್ತಿಯನ್ನು ಸೂಚಿಸುತ್ತದೆ. ಇದು ಮೂಲತಃ ಕಲಾವಿದರಿಂದ 1955ರಲ್ಲಿ $4,000ಗೆ ಮಾರಾಟವಾದ ಇದನ್ನು ಡೇವಿಡ್ ಗೆಫೆನ್ ಫೌಂಡೇಶನ್ ಸೆಪ್ಟೆಂಬರ್ 2015ರಲ್ಲಿ ಕೆನ್ನೆತ್ ಸಿ ಗ್ರಿಫಿನ್ ಅವರಿಗೆ 300 ಮಿಲಿಯನ್ ಡಾಲರ್ ಅಂದರೆ 2600 ಕೋಟಿ ರೂಪಾಯಿಗೆ ಮಾರಾಟ ಮಾಡಿತು. Number 11, private Boeing Dreamliner 787. ಇದು ವಾಯುಗಾಮಿ ಐಷಾರಾಮಿಗಳಲ್ಲಿ ಅಂತಿಮತೆಯನ್ನು ಬಯಸುವವರಿಗೆ ಕಸ್ಟಮೈಸ್ ಮಾಡಲಾಗಿದೆ. 320 ಮಿಲಿಯನ್ ಡಾಲರ್ ಅಂದರೆ ಸುಮಾರು 2800 ಕೋಟಿ ಮೌಲ್ಯದ ಈ ವಿಮಾನವು ಕೇವಲ ಸಾರಿಗೆ ವಿಧಾನವಲ್ಲ, ಇದು ಖಾಸಗಿ ಶವರ್, ಮನೋರಂಜನಾ ಕೋಣೆ ಮತ್ತು ಐಷಾರಾಮಿ ಮಲಗುವ ಕೋಣೆಯೊಂದಿಗೆ ಸಂಪೂರ್ಣವಾದ ವೈಯಕ್ತಿಕ ಹಾರುವ ಅರಮನೆಯಾಗಿದೆ. ಎಲ್ಲವನ್ನೂ ಸಾಟಿ ಇಲ್ಲದ ಸೌಕರ್ಯ ಮತ್ತು ಪ್ರತ್ಯೇಕತೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ನಂಬರ್ 10, the ಕಲ್ಲಿನಾನ್ ವಜ್ರ. ಇದು ಇದುವರೆಗೂ ಪತ್ತೆಯಾದ ಅತಿ ದೊಡ್ಡ ಗುಣಮಟ್ಟದ ಒರಟು ವಜ್ರ. ಸರಿಸುಮಾರು $400 ಮಿಲಿಯನ್ ಅಂದರೆ ಸುಮಾರು 350 ಕೋಟಿ ಮೌಲ್ಯದ ಈ ಬೃಹತ್ ಕಲ್ಲನ್ನು ನಂತರ ಹಲವಾರು ತುಂಡುಗಳಾಗಿ ಕತ್ತರಿಸಲಾಯಿತು. ಅವುಗಳಲ್ಲಿ ಹಲವು ಈಗ ಬ್ರಿಟಿಷ್ ಕ್ರೌನ್ ಜ್ಯುವೆಲ್ಸ್ ನ ಭಾಗವಾಗಿದೆ. ಇದರ ಸ್ಪಷ್ಟ ಗಾತ್ರ ಮತ್ತು ಪರಿಪೂರ್ಣ ಸ್ಪಷ್ಟತೆಯು ಇದನ್ನು ಇತಿಹಾಸದಲ್ಲಿ ಅತ್ಯಂತ ಗೌರವಾನ್ವಿತ ವಜ್ರಗಳಲ್ಲಿ ಒಂದಾಗಿ ಮಾಡಿದೆ. ನಂಬರ್ 9, ಲಿಯೋನಾರ್ಡೋ ಡಾವಿನ್ಸಿಯ ಸ್ಲಾವೆಟರ್ ಮುಂಡಿ. ಈ ನವೋದಯದ ಮೇರುಕೃತಿ ಹರಾಜಿನಲ್ಲಿ ಅಭೂತಪೂರ್ವ $450 ಮಿಲಿಯನ್ ಪಡೆದುಕೊಂಡಿತು, ಅಂದರೆ ಸುಮಾರು 3,900 ಕೋಟಿ ರೂಪಾಯಿಗಳು. ಇದುವರೆಗೂ ಮಾರಾಟವಾದ ಅತ್ಯಂತ ಅಮೂಲ್ಯವಾದ ವರ್ಣಚಿತ್ರಗಳಲ್ಲಿ ಇದು ಒಂದು. ಇದು ಕ್ರಿಸ್ತಶಕ 1500ರ ಸುಮಾರಿಗೆ ಡಾವಿನ್ಸಿಯ ಚಿತ್ರಿಸಿದ ಯೇಸುಕ್ರಿಸ್ತನ ಭಾವಚಿತ್ರವೆಂದು ನಂಬಲಾಗಿದೆ. ಈ ವರ್ಣಚಿತ್ರದ ನಿಗೂಢ ಆಕರ್ಷಣೆ ಮತ್ತು ಸಂಕೀರ್ಣ ವಿವರಗಳು ಡಾವಿನ್ಸಿಯ ಪ್ರತಿಭೆಯನ್ನು ಸೆರೆ ಹಿಡಿಯುವುದಲ್ಲದೆ ಕಲಾ ಇತಿಹಾಸಕಾರರು ಮತ್ತು ಸಂಗ್ರಹಕಾರರಲ್ಲಿ ಚರ್ಚೆಗಳನ್ನು ಹುಟ್ಟುಹಾಕುತ್ತಲೇ ಇರುತ್ತದೆ. ನಂಬರ್ 8, ವಿಲ್ಲಾ ಲಿಯೋಫೋಲ್ಡಾ. ಇದು ಫ್ರೆಂಚ್ ರಿವೇರಿಯಾದಲ್ಲಿರುವ ವಾಸ್ತುಶಿಲ್ಪದ ಸೌಂದರ್ಯದ ಒಂದು ಮೇರುಕೃತಿಯಾಗಿದ್ದು ಇದರ ಮೌಲ್ಯ $506 ಮಿಲಿಯನ್ ಅಂದರೆ 4,360 ಕೋಟಿಗಳು. ಒಮ್ಮೆ ಯುರೋಪಿಯನ್ ರಾಜಮನೆತನದ ಒಡೆತನದಲ್ಲಿದ್ದ ಈ ಐತಿಹಾಸಿಕ ನಿವಾಸವು ವಿಸ್ತಾರವಾದ ಉದ್ಯಾನಗಳು, ಬೆರಗುಗೊಳಿಸುವ ಪೂಲ್ಗಳು ಮತ್ತು ಅದರ ಆಕರ್ಷಣೆಗೆ ಸೆಳೆಯುವ ಅಂತಸ್ತಿನ ಇತಿಹಾಸವನ್ನು ಹೊಂದಿದೆ. ಇದು ಟೈಮ್ಲೆಸ್ ಲಕ್ಸುರಿ ಮತ್ತು ಅತ್ಯಾಧುನಿಕ ಜೀವನಕ್ಕೆ ಸ್ಮಾರಕವಾಗಿ ನಿಂತಿದೆ. ನಂಬರ್ 7, ಕ್ರೌನ್ ಜ್ಯುವೆಲ್ ಅಂದರೆ ಕೊಹಿನೂರು ಡೈಮಂಡ್. ಕೊಹಿನೂರು ವಜ್ರದೊಂದಿಗೆ ನಾವು ಐತಿಹಾಸಿಕ ರತ್ನಗಳ ಜಗತ್ತಿನಲ್ಲಿ ಮುಳುಗುತ್ತೇವೆ. ಕೇವಲ ವಜ್ರ ಅಥವಾ ರತ್ನಕ್ಕಿಂತ ಹೆಚ್ಚಾಗಿ ಇದು ಶತಮಾನಗಳ ಭಾರತ ಮತ್ತು ಇಂಗ್ಲೆಂಡ್ ರಾಜ ಪರಂಪರೆಯನ್ನು ಸಂಕೇತಿಸುತ್ತದೆ. ಇದು ರಾಜರು ಮತ್ತು ರಾಷ್ಟ್ರದ ಮುಖ್ಯಸ್ಥರು ಅಲಂಕರಿಸಿದ ರಾಜಮನೆತನದ ಸಂಗ್ರಹಗಳೊಂದಿಗೆ ಸಂಬಂಧ ಹೊಂದಿದೆ. ಇದರ ಮೌಲ್ಯವು ಅಪರೂಪ. ಇದರ ಬೆಲೆ $591 ಮಿಲಿಯನ್ ಅಂದರೆ ಭಾರತೀಯ ರೂಪಾಯಿಯಲ್ಲಿ ಸುಮಾರು 5,130 ಕೋಟಿಗಳು. ನಂಬರ್ 6, ಏರ್ ಫೋರ್ಸ್ ಒನ್ ಅತ್ಯಂತ ದುಬಾರಿ ಖಾಸಗಿ ಜೆಟ್ ಆಗಿದ್ದು ಇದರ ಮೌಲ್ಯ ಸುಮಾರು $660 ಮಿಲಿಯನ್ ಅಂದರೆ ಸುಮಾರು 5,700 ಕೋಟಿ. ಇದು ಶಕ್ತಿ ಮತ್ತು ಪ್ರತಿಷ್ಠೆಯ ಸಂಕೇತ. ಇದು ಅಮೆರಿಕ ಅಧ್ಯಕ್ಷರ ಅಧಿಕೃತ ವಿಮಾನವಾಗಿದ್ದು ಸರಳ ವಿಮಾನವನ್ನು ಮೀರಿ ಇದು ಫ್ಲೈಯಿಂಗ್ ಕಮಾಂಡ್ ಸೆಂಟರ್, ಸುಧಾರಿತ ಸುರಕ್ಷಿತ ಸಂವಹನಗಳು, ಸಮ್ಮೇಳನ ಕೊಠಡಿ ಮತ್ತು ವೈದ್ಯಕೀಯ ಸೌಲಭ್ಯಗಳನ್ನು ಹೊಂದಿದ್ದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಅಧ್ಯಕ್ಷರು ಜಗತ್ತಿನ ಎಲ್ಲಿಂದಾದರೂ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬಹುದೆಂದು ಖಚಿತಪಡಿಸುತ್ತದೆ. ಇದರ ಮಿಲಿಟರಿ ಸುರಕ್ಷತಾ ವೈಶಿಷ್ಟ್ಯ ಮತ್ತು ಐಷಾರಾಮಿ ಸೌಲಭ್ಯಗಳಿಂದಾಗಿ ಇದರ ಬೆಲೆಯು ಇಷ್ಟು ಹೆಚ್ಚಾಗಿದೆ. Number 5, cars.com domain. ನಾವು ನೋಡುವ ಪ್ರತಿಯೊಂದು ವೆಬ್ಸೈಟ್ಗೆ ಡೊಮೈನ್ ಹೆಸರು ಇರುತ್ತದೆ. ಉದಾಹರಣೆಗೆ ಫೇಸ್ಬುಕ್ facebook.com ಆಗಿದ್ದರೆ ಯೂಟ್ಯೂಬ್ youtube.com ಆಗಿರುತ್ತದೆ. ನಾವು ಯಾವುದೇ ವೆಬ್ಸೈಟ್ ಅನ್ನು ಪ್ರಾರಂಭಿಸುವ ಮೊದಲು ನಾವು ಈ ಡೊಮೈನ್ ಅನ್ನು ಖರೀದಿಸಬೇಕು. ಸಾಮಾನ್ಯವಾಗಿ ಡೊಮೈನ್ನ ಬೆಲೆ ಕಡಿಮೆ ಎಂದರೆ ಸುಮಾರು 500 ರೂಪಾಯಿಯಿಂದ ಶುರುವಾಗುತ್ತದೆ. ಆದರೆ cars.com domain ಇದುವರೆಗೆ ವಿಶ್ವದಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟವಾಗಿದೆ. ಇದು ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ಡೊಮೈನ್ ಎಂಬ ದಾಖಲೆಯನ್ನು ಹೊಂದಿದೆ. ಇದು 2014ರಲ್ಲಿ ಸುಮಾರು $872 ಮಿಲಿಯನ್ ಅಥವಾ ನಮ್ಮ ರೂಪಾಯಿಗಳಲ್ಲಿ 7,200 ಕೋಟಿ ರೂಪಾಯಿಗಳಿಗೆ ಮಾರಾಟವಾಗಿದೆ. ಇಷ್ಟಿದ್ದರೆ ನೀವೇ ಊಹಿಸಿ ಇದರಲ್ಲಿ ವ್ಯವಹಾರ ಎಷ್ಟು ನಡೆಯುತ್ತಿರಬಹುದು ಎಂದು. ಇದು ವಿಶ್ವದಲ್ಲಿ ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ಡೊಮೈನ್ ಆಗಿದೆ. ನಂಬರ್ 4, ಆಂಟಿಲಿಯಾ. ಇಷ್ಟು ದೊಡ್ಡ ಜಗತ್ತಿನಲ್ಲಿ ವಿಶ್ವದ ಅತ್ಯಂತ ದುಬಾರಿ ಮನೆ ನಮ್ಮ ದೇಶದಲ್ಲಿದೆ. ಇದರ ಹೆಸರು ಆಂಟಿಲಿಯಾ. ಇದು ನಮ್ಮ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿಯವರ ಮನೆ. ಇದು 27 ಅಂತಸ್ತಿನ ಕಟ್ಟಡ. ಮೊದಲು 6 ಮಹಡಿಗಳನ್ನು ಕಾರ್ ಪಾರ್ಕಿಂಗ್ಗೆ ಬಳಸಲಾಗುತ್ತದೆ. ಇದಲ್ಲದೆ ಇದು gym, cinema hall, saloon, health spa, ದೇವಾಲಯ, 3 ಹೆಲಿಪ್ಯಾಡ್ಗಳನ್ನು ಇತ್ಯಾದಿಗಳನ್ನು ಹೊಂದಿದೆ. ಇದನ್ನು ಎಲ್ಲಾ ಸೌಲಭ್ಯಗಳೊಂದಿಗೆ ನಿರ್ಮಿಸಲಾಗಿದೆ. ಈ ಮನೆಯಲ್ಲಿ 5 ಜನರು ವಾಸವಿದ್ದಾರೆ. ಆದರೆ ಇದರ ನಿರ್ವಹಣೆಗಾಗಿ 600 ಜನ ಇಲ್ಲಿ ಕೆಲಸ ಮಾಡುತ್ತಾರೆ. ಈ ಕಟ್ಟಡವನ್ನು ನಿರ್ಮಿಸಲು 2010ರಲ್ಲಿ ಸುಮಾರು 8,000 ಕೋಟಿ ಖರ್ಚು ಮಾಡಲಾಗಿದೆ. ಆದರೆ ಈಗ ಇದರ ಮೌಲ್ಯ ಸರಿಸುಮಾರು 16,500 ಕೋಟಿಯಾಗಿರುತ್ತದೆ. ಅದಕ್ಕಾಗಿಯೇ ಈ ಮನೆ ವಿಶ್ವದಲ್ಲಿ ಮೊದಲ ಸ್ಥಾನದಲ್ಲಿದೆ. ಈ ಮನೆಯ ಒಂದು ತಿಂಗಳಿನ ವಿದ್ಯುತ್ ಬಿಲ್ 70 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು. ನಂಬರ್ 3, ಹಿಸ್ಟರಿ ಸುಪ್ರೀಂ ವಿಹಾರ ನೌಕೆ. ನೀವು ಈ ದೋಣಿಯನ್ನು ಖರೀದಿಸಬಹುದಾದ ಹಣದಿಂದ ಸಮುದ್ರದಲ್ಲಿ ಕೆಲವು ದ್ವೀಪಗಳನ್ನು ಖರೀದಿಸಬಹುದು ಮತ್ತು ನಿಮಗಾಗಿ ಒಂದು ದೇಶವನ್ನು ಸ್ಥಾಪಿಸಬಹುದು. ಮಲೇಷಿಯಾದ ಉದ್ಯಮಿಯೊಬ್ಬರಿಗೆ ಸೇರಿದ ಈ ದೋಣಿಯ ಬೆಲೆ 43,000 ಕೋಟಿಗಳಿಗಿಂತ ಹೆಚ್ಚು. ಈ ಬೆಲೆಗೆ ಕಾರಣವೇನೆಂದರೆ ಈ ದೋಣಿಯನ್ನು 1 ಲಕ್ಷ ಕೆಜಿ ಚಿನ್ನ ಮತ್ತು ಪ್ಲಾಟಿನಂನಿಂದ ಲೇಪಿಸಲಾಗಿದೆ. ಇದಲ್ಲದೆ ಇದು ಅಳಿದುಳಿದ ಡೈನಾಸರ್ ಟೀರೆಕ್ಸ್ಗಳ ಮೂಳೆ ಮತ್ತು ಬಾಹ್ಯಾಕಾಶದಿಂದ ಬಿದ್ದ ಕೆಲವು ಸಣ್ಣ ವಸ್ತುಗಳಿಂದ ಒಳಗೊಂಡಿದೆ. ಇದರಲ್ಲಿ ಹಲವು ದುಬಾರಿ ವಜ್ರಗಳು ಮತ್ತು ಸಣ್ಣ ಉಲ್ಕಾಶಿಲೆಯ ತುಣುಕುಗಳು ಮತ್ತು ಇನ್ನೂ ಹೆಚ್ಚಿನವುಗಳಿವೆ. ಸರಳವಾಗಿ ಹೇಳುವುದಾದರೆ ಇದು ನಮ್ಮ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದ ಅನಿಲ್ ಅಂಬಾನಿಯವರ ಸಂಪೂರ್ಣ ಆಸ್ತಿಗಿಂತ ಹೆಚ್ಚು ಮೌಲ್ಯದ್ದಾಗಿದೆ. ಹಿಸ್ಟರಿ ಸುಪ್ರೀಂ ಯಾಚ್ ಇದರ ಮೌಲ್ಯ $4,800 ಮಿಲಿಯನ್. ನಂಬರ್ 2, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. ವಿಜ್ಞಾನದ ಅದ್ಭುತ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. ಇದರ ಬೆಲೆ $150 ಬಿಲಿಯನ್ ಅಂದರೆ ಸುಮಾರು 1.5 ಲಕ್ಷ ಕೋಟಿ ರೂಪಾಯಿ. ಇದು ಖಾಸಗಿ ವಸ್ತುವಲ್ಲ, ಆದರೆ ಮಾನವನ ಸೃಷ್ಟಿಯ ಅತ್ಯಂತ ದುಬಾರಿ ವಸ್ತು ಎಂದು ಗಿನ್ನಿಸ್ ದಾಖಲೆಯನ್ನು ಹೊಂದಿದೆ. 18 ದೇಶಗಳ ಸಹಯೋಗದಲ್ಲಿ 12 ವರ್ಷಗಳಲ್ಲಿ ಇದನ್ನು ನಿರ್ಮಿಸಲಾಗಿದೆ ಮತ್ತು ಇದು ಭೂಮಿಯಿಂದ 400 ಕಿಲೋಮೀಟರ್ ಮೇಲೆ 28,000 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಭೂಮಿಯನ್ನು ಸುತ್ತುತ್ತಿರುತ್ತದೆ. ಇನ್ನು ಇದರಲ್ಲಿ ಖಗೋಳ ಯಾತ್ರಿಗಳು ಅತ್ಯಾಧುನಿಕ ಸಂಶೋಧನೆಗಳನ್ನು ಮಾಡುತ್ತಾರೆ. ಹೊಸ ಔಷಧಿಗಳನ್ನು ಪರೀಕ್ಷಿಸುವುದರಿಂದ ಹಿಡಿದು ಶೂನ್ಯ ಗುರುತ್ವಾಕರ್ಷಣೆ ಮಾನವನ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಅಧ್ಯಯನ ಮಾಡುತ್ತಾರೆ. ಈ ಪ್ರಯೋಗಗಳು ಭವಿಷ್ಯದ ಚಂದ್ರ, ಮಂಗಳ ಗ್ರಹ ಮತ್ತು ಅದಕ್ಕಿಂತ ದೂರದ ಗಗನಯಾನ ಮಿಷನ್ಗಳಿಗೆ ಅತ್ಯಂತ ಸಹಕಾರಿಯಾಗಿದೆ. ನಂಬರ್ 1, ನಿಮಗೆ ಗೊತ್ತಾ, ವಿಶ್ವದ ಅತಿ ದುಬಾರಿ ವಸ್ತು ಚಿನ್ನವಲ್ಲ, ವಜ್ರವಲ್ಲ, ಇಲ್ಲವೇ ಅಪರೂಪದ ಲೋಹಗಳೂ ಅಲ್ಲ. ಆದರೆ ಕಣ್ಣುಗಳಿಗೆ ಕಾಣದ, ಮುಟ್ಟಲಾಗದ, ಹಿಡಿಯಲಾಗದ ಒಂದು ಅಸಾಧಾರಣ ಪದಾರ್ಥ. ಅದುವೇ ಆಂಟಿ ಮ್ಯಾಟರ್. ಮಾನವರೇ ನಿರ್ಮಿಸಿದ ಅತಿ ಅಪರೂಪದ ಮತ್ತು ಅತಿ ದುಬಾರಿ ಪದಾರ್ಥ. ಇದರ ಬೆಲೆ ಕೇವಲ 1 ಗ್ರಾಂಗೆ 62 ಟ್ರಿಲಿಯನ್ ಡಾಲರ್. ಆಂಟಿ ಮ್ಯಾಟರ್ ಎಂದರೆ ಸಾಮಾನ್ಯ ಪದಾರ್ಥದ ವಿರುದ್ಧ ಗುಣ ಹೊಂದಿರುವ ಕಣಗಳು. ಉದಾಹರಣೆಗೆ ಎಲೆಕ್ಟ್ರಾನ್ಗೆ ವಿರುದ್ಧವಾದ ಪಾಸಿಟ್ರಾನ್ ಒಂದು ಆಂಟಿಮ್ಯಾಟರ್ ಕಣ. ಅದರ ಶಕ್ತಿ ಸಾಮರ್ಥ್ಯವು ಅಪಾರ. ಇದು ಸಾಮಾನ್ಯ ಪದಾರ್ಥದೊಂದಿಗೆ ಸಂಪರ್ಕಕ್ಕೆ ಬಂದಾಗ ಸಂಪೂರ್ಣವಾಗಿ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ. ಪರಮಾಣು ಸ್ಫೋಟಕ್ಕಿಂತಲೂ ಪ್ರಬಲವಾದ ಸ್ಫೋಟವನ್ನು ಉಂಟು ಮಾಡುತ್ತದೆ. ಇದರಲ್ಲಿ ಭವಿಷ್ಯದಲ್ಲಿ ಬಾಹ್ಯಾಕಾಶಕ್ಕೆ ಹೋಗಲು ಇಂಧನವಾಗಿ ಬಳಸುವ ಸಾಧ್ಯತೆ ಇದೆ. ಕೇವಲ ಕೆಲವು ಗ್ರಾಂ ಆಂಟಿಮ್ಯಾಟರ್ನಿಂದ ಗಗನನೌಕೆಯನ್ನು ಮಂಗಳ ಗ್ರಹಕ್ಕೆ ಕಳುಹಿಸಬಹುದಂತೆ. ಆದರೆ ಆಂಟಿಮ್ಯಾಟರ್ ಪ್ರಕೃತಿಯಲ್ಲಿ ಸಹಜವಾಗಿ ಸಿಗುವುದಿಲ್ಲ. ಇದನ್ನು ತಯಾರಿಸಲು ಅತ್ಯಾಧುನಿಕ ಉಪಕರಣಗಳು ಬೇಕು. ಉದಾಹರಣೆಗೆ CERN ನಂತಹ ಸಂಶೋಧನಾ ಕೇಂದ್ರಗಳಲ್ಲಿ ಪಾರ್ಟಿಕಲ್ ಆಕ್ಸಿಲೇಟರ್ಗಳನ್ನು ಬಳಸಲಾಗುತ್ತದೆ. 1 ಗ್ರಾಂ ಆಂಟಿಮ್ಯಾಟರ್ ಉತ್ಪಾದಿಸಲು ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚಾಗುತ್ತದೆ ಮತ್ತು ಅದಕ್ಕೆ ವರ್ಷಗಳ ಸಂಶೋಧನೆಯೂ ಬೇಕು. ಹೀಗಾಗಿ ಆಂಟಿಮ್ಯಾಟರ್ ಇಂದು ವಿಶ್ವದ ಅತ್ಯಂತ ದುಬಾರಿ ವಸ್ತು ಎಂದು ಪರಿಗಣಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲಾ ಸ್ನೇಹಿತರೊಂದಿಗೆ ಫೇಸ್ಬುಕ್, ವಾಟ್ಸ್ಆಪ್ ಮೂಲಕ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳನ್ನು ವೀಕ್ಷಿಸಲು VIRAL Kannada FACTS YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಂತರ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಕೊನೆಯದಾಗಿ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.